Welcome to my YouTube channel. ಏರ್ ಪೂರ ಸುರುಕಾದ ಚಾನಲ್ ತೂವೊಂದುಲ್ಲರ್, ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಯಾನ್ ನಿಕ್ಲೆಗ್ ಇನ್ನಿತ್ತೆ ಬರ್ಸ ಬರೊಂದುಂಡು, ಬರ್ಸ ಬತ್ತಿತ್ತೆ ಚೂರು ಪೋಂಡು. ಅಂಚಾದ್ ಇಂಕಿತ್ತೆ ಬಯ್ಯ 4 ಗಂಟೆ ಪೊರ್ತು ತಿಂಡಿ ಕಂದಾಂಡ್. ಅಂಚಾದ್ ಯಾನ್ ದಾದ ಮಂತೊಂದುಲ್ಲ ಪಂಡ, ಗೋಧಿ ಪೊಡಿ ಉಂಡು. ಅಂಚಾದ್ ಗೋಧಿ ಪೊಡಿ ಒಂಜಿ ಗೋಧಿ ಪೊಡಿ ಒಂಜಿ ವೆರೈಟಿ ಅವನು ನಾನು ಮೂಜಿ ನೆಟ್ ಮಂದೆ. ಕೆಲವರಿಗೆ ಸ್ಕ್ವೇರ್ ಇಷ್ಟ ಆಪುಂಡು, ಕೆಲವರಿಗೆ ರಿಂಗ್ ಇಷ್ಟ ಆಪುಂಡು, ಕೆಲವು ತಿಂಡಿದ ತೂದು ಅಟ್ರಾಕ್ಷನ್ ತಿನ್ಪೆರ್. ಅಂಚಾದ್ ಉಪ್ಪುನಗ ಮೂಜಿ ಒಂಜೇ ತಿಂಡಿನ ಮೂಜಿ ಬಗೆತ ಲೆಕ್ಕ ಮಂತಿದ್ದೆ. ವಾ ದಾದ ಪೂರ ಪಾಡ್ನೆತೆ, ದಾದ ಪೂರ ಪಾಡ್ನೆಕ್, ದಾದ ಪೂರ ಬೋಡುಂದು ಈ ಲಾಸ್ಟ್ ಮುಟ್ಟ ವೀಡಿಯೋ ತೂಲೆ. ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಲೈಕ್ ಮನ್ಪುಲೆ. ದಾಯೆ ಪಂಡ ಒಂದು ಅಂಗಡಿ ಕಂತ್ ತಿನ್ಪುನೆರ್ದ್ ನಿಕುಲು ಇಲ್ಲಡೆ ಮಂತ್ ತಿಂಡ ನಿಕ್ಲೆ ಆರೋಗ್ಯ ಎಡ್ಡೆ ಆಪುಂಡು. ಏಪೇಪದ ಎಣ್ಣೆ ಇದು ದಾದ ಪೂರ ಪಾಡುವೆರ್ ಗೊತ್ತುಪ್ಪುಜಿ. ಐಕ್ ಸುಲಭ ಉಪ್ಪುಂಡು, ದಾಲ ಇಜ್ಜಿ. ನಿಕ್ಲು ಮಂತ್ ತಿಂಡ ಏಪೊಂಜಿ ಒಂಜಿ ವಾರ ಜಾಸ್ತಿಯೇ ಬರ್ಪುಂಡು, ದಾಲ ಹಾಳಾಪುಜಿ. ಗಾಲಿ ಪೋರೆ ಬಲ್ಲಿ ಮಾತ್ರ. ಈಗ ನೆಕ್ ದಾದ ಪೂರ ಪಾಡ್ದೆ ನಿಕುಲು ತೂಲೆ, ಕ್ಲೀನ್ ಆದ್ ತೂಲೆ. ದಾದ ಇಷ್ಟ ಆಂಡ ಪ್ಲೀಸ್ ಲೈಕ್ ಮನ್ಪುಲೆ. ನೆಕ್ಸ್ಟ್ ವೀಡಿಯೋಗೆ ಹಿಂಗೆ ಸಪೋರ್ಟ್ ಆಪುಂಡು, ಐಕೋಸ್ಕರ. Thank you.
Shik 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 shik.